ನಮಸ್ಕಾರ ವೀಕ್ಷಕರೇ, welcome to techessentialskannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ PM Kisan Mandan ಯೋಜನೆ ಬಗ್ಗೆ ನಾನು ನಿಮಗೆ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೇನೆ. ಈ ಯೋಜನೆಯಲ್ಲಿ ನಮ್ಗೆ ಏನೇನು ಬೆನಿಫಿಟ್ಸ್ ಇದೆ ಮತ್ತು ನಾವು ಹೇಗೆ ಅಪ್ಲಿಕೇಶನ್ ಹಾಕೋದು ಈ ಯೋಜನೆಗೆ ಅನ್ನೋದನ್ನ ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೇನೆ. ಈ ಯೋಜನೆ ಏನು ಅಂತ ಅಂದ್ರೆ ರೈತರಿಗೆ ಮತ್ತು ರೈತ ಮಹಿಳೆಯರಿಗೆ ಪ್ರತಿ ತಿಂಗಳು 3000 ರೂಪಾಯಿ ಸಹಾಯಧನ ಕೇಂದ್ರ ಸರ್ಕಾರದಿಂದ ಬರುತ್ತೆ. ಇದೊಂದು ಹೊಸ ಯೋಜನೆ ಆಗಿದೆ. ಇವಾಗಲೇ ಅರ್ಜಿಯನ್ನು ಪ್ರಾರಂಭವಾಗಿದೆ. ನೀವು ಸಹ ಅರ್ಜಿಯನ್ನು ಹಾಕ್ಬೋದು, ಗ್ರಾಮೀಣ ಪ್ರದೇಶದವ್ರು ಹಾಕ್ಬೋದು. ಬಟ್ ಇದರಲ್ಲಿ ಗ್ರಾಮೀಣ ಪ್ರದೇಶದ ಹಾಕ್ಬೋದು ಮತ್ತೆ ಸಿಟಿ ಪ್ರದೇಶದವ್ರು ಹಾಕ್ಬೋದು. ಬಟ್ ಇದರಲ್ಲಿ ಕಂಡೀಷನ್ಗಳಿದೆ. ಆ ಕಂಡೀಷನ್ ಏನು ಅಂತಂದ್ರೆ ಈ ಯೋಜನೆಗೆ ಅರ್ಜಿ ಸಲ್ಲಿಸಲು ಇರಬೇಕಾದ ಅರ್ಹತೆಗಳೇನು ಅಂತ ಹೇಳಿ ಕೆಲವೊಂದು ಅರ್ಹತೆಗಳು ಬೇಕಾಗತ್ತೆ. ಈ PM Kisan Mandan ಯೋಜನೆಗೆ ಅರ್ಜಿ ಸಲ್ಲಿಸಬೇಕು ಅಂತ ಹೇಳಿದ್ರೆ ಅರ್ಜಿ ಸಲ್ಲಿಸಲು ಸಣ್ಣ ಮತ್ತು ಮಿತ ಭೂಮಿ ಹೊಂದಿರಬೇಕಾಗತ್ತೆ. ರೈತರಿಗೆ ಸಣ್ಣ ಭೂಮಿಯನ್ನ ಇರಬೇಕಾಗತ್ತೆ. ಈ ಯೋಜನೆ ಅರ್ಜಿ ಸಲ್ಲಿಸಲು 2 ಹೆಕ್ಟೇರ್ಗಿಂತ ಕಡಿಮೆ ಜಮೀನು ಹೊಂದಿರುವಂತ ಯಾವುದೇ ರೈತರು ಅವಕಾಶವನ್ನ ತಗೋಬಹುದು, ಈ ಅವಕಾಶ ತಗೋಬಹುದು. ಅದಕ್ಕಿಂತ ಮೇಲ್ಪಟ್ಟ ಈ ಅವಕಾಶವನ್ನ ಸಿಗಲ್ಲ ಅವರಿಗೆ. ಅರ್ಜಿ ಸಲ್ಲಿಸುವ ರೈತರ ವಯಸ್ಸು 18ರಿಂದ 40 ವರ್ಷಗಳ ಒಳಗಡೆ ಇರಬೇಕಾಗುತ್ತೆ ಸ್ನೇಹಿತರೆ. ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲೆಗಳು ಯಾವ್ದಾದ್ರು ಆಧಾರ್ ಕಾರ್ಡ್ ಬೇಕಾಗತ್ತೆ, ವೋಟರ್ ID, ಆದಾಯ ಪ್ರಮಾಣ ಪತ್ರ, ಈ ಯೋಜನೆ ಫಾರ್ಮು, ಮತ್ತೆ ಮೊಬೈಲ್ ಸಂಖ್ಯೆ ಬೇಕಾಗತ್ತೆ, ಪಾಸ್ಪೋರ್ಟ್ ಸೈಜ್ ಫೋಟೋಸ್ ಬೇಕಾಗತ್ತೆ, ಬ್ಯಾಂಕ್ ಪಾಸ್ಬುಕ್ ಬೇಕಾಗತ್ತೆ, ಮತ್ತೆ ಆದಾಯ ಪ್ರಮಾಣ ಪತ್ರವನ್ನ ಬೇಕಾಗುತ್ತೆ ಸ್ನೇಹಿತರೆ. ಈ ಎಲ್ಲ ಡಾಕ್ಯುಮೆಂಟ್ಸ್ ಗಳನ್ನ ಇಟ್ಕೊಂಡು ನೀವು ಅರ್ಜಿಯನ್ನು ನೀವು ಸಲ್ಲಿಸಬಹುದು. ಅರ್ಜಿ ಹೇಗೆ ಸಲ್ಲಿಸಬೇಕು ಅಂತ ಹೇಳಿದ್ರೆ ಇಲ್ಲಿ ಒಂದು ವೆಬ್ಸೈಟ್ ಅನ್ನು ನಾನು ಕೊಟ್ಟಿದ್ದೇನೆ. ಈ ವೆಬ್ಸೈಟ್ ಮೂಲಕ ನೀವು ಅರ್ಜಿಯನ್ನ ನೀವು ಹಾಕ್ಬೇಕಾಗತ್ತೆ. ನಾನು ಇವಾಗ ತೋರಿಸ್ತೀನಿ ನಿಮ್ಗೆ ಹೇಗೆ ಅಂತ ಹೇಳಿ, ಹೇಗೆ ಅರ್ಜಿ ಹಾಕೋದು ಅಂತ ಹೇಳಿ. ನೋಡಿ, ನಾನು ಇಲ್ಲೊಂದು ವೆಬ್ಸೈಟ್ ಲಿಂಕ್ ಅನ್ನು ನಾನು ಕಾಪಿ ಮಾಡ್ತಾ ಇದ್ದೀನಿ. ಇದನ್ನ ಕಾಪಿ ಮಾಡ್ಕೊಂಡು ನಾನು ಇಲ್ಲಿ ನಿಮ್ಗೆ ಗೂಗಲ್ ಅಲ್ಲಿ ನಾನು ಪೇಸ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಪೇಸ್ಟ್ ಮಾಡ್ತಾ ಇದ್ದೀನಿ. ಈ ತರ ಪೇಸ್ಟ್ ಮಾಡ್ಕೊಂಡು ಎಂಟರ್ ಹೊಡೆದ್ರೆ ನಿಮ್ಗೆ ಈ ತರ ಬರುತ್ತೆ ನಿಮ್ಗೆ. ನೋಡಿ, ಈ ತರ ಒಂದು ನಿಮ್ಗೆ ಒಂದು ಪೇಜ್ ಓಪನ್ ಆಗುತ್ತೆ. ಇದನ್ನ ಇಲ್ಲಿ ಕ್ಲೋಸ್ ಮಾಡಿ ನೋಡಿ, ಈ ತರ ಪೇಜ್ ಓಪನ್ ಆಗುತ್ತಲ್ವಾ ನಿಮ್ಗೆ. ಇಲ್ಲಿ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ನೋಡಿ, ನಿಮ್ಗೆ ಇಲ್ಲಿ ಪ್ರಧಾನ ಮಂತ್ರಿ ಶರ್ಮಾ ಯೋಗಿ ಮಂಧನ್ ಯೋಜನಾ ಅಂತ ಹೇಳಿ ಈ ತರ ಏನೇನು ಆಫರ್ಗಳಿದೆ, ಕೇಂದ್ರ ಸರ್ಕಾರದಿಂದ ಏನೇನು ಯೋಜನೆಗಳು ಬಿಟ್ಟಿದ್ದಾರೆ, ಅದೆಲ್ಲ ಯೋಜನೆಗಳು ಇಲ್ಲಿ ತೋರಿಸ್ತಾ ಇರುತ್ತೆ ನಿಮ್ಗೆ. National pension scheme for traders ಈ ತರ ಎಲ್ಲ ಇರುತ್ತೆ ನಿಮ್ಗೆ. ನೀವು ಇಲ್ಲಿ ಅಪ್ಲಿಕೇಶನ್ ನೀವು ಹಾಕ್ಬೇಕು ಅಂತ ಹೇಳಿದ್ರೆ ಫಸ್ಟ್ ನೀವು ಇಲ್ಲಿ ಲಾಗಿನ್ ಅನ್ನ ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ನೋಡಿ, ಲಾಗಿನ್ ಅಂತ ಕೊಟ್ಟಿದ್ಮೇಲೆ ನಿಮ್ಗೆ ಇಲ್ಲೊಂದು ಪೇಜ್ ನಿಮ್ಗೆ ಇಲ್ಲಿ ಓಪನ್ ಆಗುತ್ತೆ ನಿಮ್ಗೆ. ನೋಡಿ, ಈ ತರ ನಿಮ್ಗೆ ಲಾಗಿನ್ ಪೇಜ್ ನಿಮ್ಗೆ ಇಲ್ಲಿ ಓಪನ್ ಆಗುತ್ತೆ. ನಿಮ್ಗೆ ಏನು ಡೌಟ್ಸ್ ಇದ್ರೆ ನಿಮ್ಗೆ ಸಹಾಯವಾಣಿಗೂ ಸಹ ನೀವು ಇಲ್ಲಿ ಕಾಲ್ ಮಾಡಿ ನೀವು ಇನ್ಫಾರ್ಮೇಶನ್ ನ ತಗೋಬಹುದು. ನೋಡಿ, CSP VLB ಅಂದ್ರೆ ಇದಾದ್ರು login with digital Seva contacts, admin login ಈ ತರ ಇರುತ್ತೆ. ನೀವು ಇಲ್ಲಿ ಸೆಲ್ಫ್ ಎನ್ರೋಲ್ಮೆಂಟ್, ನೀವೇ ಸ್ವತಃ ಎನ್ರೋಲ್ಮೆಂಟ್ ಅನ್ನ ಮಾಡ್ತಾ ಇರೋದಕ್ಕಾಗಿ using the mobile number OTP, ನಿಮ್ಮ ಮೊಬೈಲ್ ನಂಬರ್ OTP ಮೂಲಕ ನೀವು ಸೆಲ್ಫ್ ಎನ್ರೋಲ್ಮೆಂಟ್ ಆಗಬೇಕು ಅಂತಂದ್ರೆ ಈ ಬಾಕ್ಸ್ ಮೇಲೆ ನೀವು ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡಿದ್ಮೇಲೆ ನಿಮ್ಗೆ ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ನ ನೀವು ಇಲ್ಲಿ ಕೊಡ್ಬೇಕಾಗತ್ತೆ ಸ್ನೇಹಿತರೆ. ನೋಡಿ, ನಾನು ಮೊಬೈಲ್ ನಂಬರ್ ನ ಇಲ್ಲಿ ಕೊಡ್ತಾ ಇದ್ದೀನಿ ನಾನು. ನೋಡಿ, ಮೊಬೈಲ್ ನಂಬರ್ ಅನ್ನ ಕೊಟ್ಮೇಲೆ ನಿಮ್ಗೆ ಇಲ್ಲಿ ಒಂದು OTP generate ಆಗುತ್ತೆ. ನೀವು OTP ಅನ್ನ ಹಾಕ್ಬೇಕಾಗತ್ತೆ. ಇಲ್ಲಿ ನಾನು ಇಲ್ಲಿ OTP ಅನ್ನ ಹಾಕ್ತಾ ಇದ್ದೀನಿ. ನೋಡಿ, ನೋಡಿ, OTP ನ ಹಾಕಿದ್ದೇನೆ. OTP ಹಾಕ್ಬಿಟ್ಟು ನೀವು ಪ್ರೊಸೆಸ್ ಅಂತ ಕೊಡ್ಬೇಕಾಗತ್ತೆ. ಇಲ್ಲಿ ಪ್ರೊಸೀಡ್ ಅಂತ ಕೊಡಿ. ನೋಡಿ, welcome to dash board ಅಂತ ಬರುತ್ತೆ. ಈ ತರ ನಿಮ್ಗೆ ಒಂದು ಪೇಜ್ ನಿಮ್ಗೆ ಇಲ್ಲಿ ಓಪನ್ ಆಗುತ್ತೆ. ನಿಮ್ದು ಅಕೌಂಟ್ ID create ಹಾಕೊಂಡು ಇಲ್ಲಿ ನೀವು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ನೀವೇನೋ ಸರ್ವಿಸ್ ಏನಾದ್ರು ಅಪ್ಲಿಕೇಶನ್ ಹಾಕ್ಬೇಕು ಅಂತಂದ್ರೆ ಇಲ್ಲಿ ನೀವು ಸರ್ವಿಸ್ ಮೇಲೆ ನೀವು ಇಲ್ಲಿ ಕ್ಲಿಕ್ ಮಾಡ್ಬೇಕಾಗತ್ತೆ. ನೋಡಿ, ನಿಮ್ಗೆ ಇಲ್ಲಿ ಈ ತರ ಒಂದು ನಿಮ್ಗೆ ಪೇಜ್ ಓಪನ್ ಆಗುತ್ತೆ. ಈ ಪೇಜ್ ಓಪನ್ ಆದ್ಮೇಲೆ ನಿಮ್ಗೆ ಇಲ್ಲಿ ಲೆಫ್ಟ್ ಸೈಡ್ ಅಲ್ಲಿ ನಿಮ್ಗೆ ಆಪ್ಷನ್ ಗಳಿದೆ. ನಿಮ್ಗೆ ನೀವ್ ಏನೇನ್ ಮಾಡ್ಬೇಕು ಅಂತ ಹೇಳಿ ಇಲ್ಲಿ ಸರ್ವಿಸ್ ಮೇಲೆ ನೀವು ಇಲ್ಲಿ ಕ್ಲಿಕ್ ಮಾಡ್ಬೇಕಾಗತ್ತೆ. ಸರ್ವಿಸ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಗೆ ಇಲ್ಲಿ ಎನ್ರೋಲ್ಮೆಂಟ್, ಡೊನೇಟ್ ಪೆನ್ಷನ್ಸ್ ಈ ತರ ತುಂಬಾ ಆಪ್ಷನ್ ಗಳಿದೆ. ನೀವು ಇಲ್ಲಿ ಯಾವ್ದು ಅಂತ ನೀವು ಇಲ್ಲಿ ಕ್ಲಿಕ್ ಮಾಡ್ಬೇಕಾಗತ್ತೆ. ನಾನು ಎನ್ರೋಲ್ಮೆಂಟ್ ಅಲ್ಲಿ ಕ್ಲಿಕ್ ಮಾಡ್ತಾ ಇದ್ದೇನೆ. ಎನ್ರೋಲ್ಮೆಂಟ್ ಅಲ್ಲಿ ಕ್ಲಿಕ್ ಮಾಡಿದ್ಮೇಲೆ PMSYM, PMKMY, NPC traders ಈ ತರ ಇದೆ. PMSYM ಇದ್ರ ಮೇಲೆ ನಾನು ಇಲ್ಲಿ ಕ್ಲಿಕ್ ಮಾಡ್ತಾ ಇದ್ದೇನೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ are you registered in e Shram ಅಂತ ಕೇಳುತ್ತೆ. ಏನಾದ್ರು ನೀವು ಈ ಶ್ರಮ ಕಾರ್ಡ್ ಏನಾದ್ರು ನೀವು ಮಾಡಿಸಿದ್ರೆ ನೀವು ಎಸ್ ಅಂತ ಕೊಡಿ, ಇಲ್ಲ ಅಂತ ನೋ ಅಂತ ಕೊಡಿ. ನಾನಿಲ್ಲಿ are you registered in e Shram no ಅಂತ ಕೊಡ್ತಾ ಇದ್ದೇನೆ, ಮಾಡಿಸಿಲ್ಲ ಅಂತ ನೋ ಅಂತ ಕೊಡ್ತಾ ಇದ್ದೇನೆ. ನೋಡಿ, ಈ ತರ ಕೊಟ್ಟಾಗ ನೀವು kindly register e Shram using this link ಅಂತ ಕೊಡ್ತಾ ಇದೆ. ನೀವು ಈ ಲಿಂಕ್ ಅನ್ನ ಉಪಯೋಗಿಸ್ಕೊಂಡು ನೀವು ಈ ಶ್ರಮ ಕಾರ್ಡ್ ಅನ್ನು ಸಹ ನೀವು ಇಲ್ಲಿ ಮಾಡ್ಕೋಬಹುದು. ನಾನು ಇಲ್ಲಿ ಕ್ಲೋಸ್ ಮಾಡ್ತಾ ಇದ್ದೇನೆ. ಕ್ಲೋಸ್ ಮಾಡಿದ ತಕ್ಷಣ ಇಲ್ಲಿ ಪೆನ್ಷನ್ ಡೀಟೇಲ್ಸ್ ಅಂತ, ಪರ್ಸನಲ್ ಡೀಟೇಲ್ಸ್ ಅಂತ ಬರುತ್ತೆ. Enter the e Shram UAN number ಮತ್ತೆ ಸಬ್ಸ್ಕ್ರೈಬರ್ ಡೇಟ್ ಆಫ್ ಬರ್ತ್ ಅನ್ನ ಕೊಡ್ಬೇಕಾಗತ್ತೆ, ಆಧಾರ್ ನಂಬರ್ ಕೊಡ್ಬೇಕಾಗತ್ತೆ. ಇಲ್ಲೆಲ್ಲ ಅಪ್ಲಿಕೇಶನ್ ನೀವು ಇಲ್ಲಿ ಹಾಕ್ಬೇಕಾಗತ್ತೆ. ನೀವು ಇಲ್ಲಿ ನೋಡಿ, ಇಲ್ಲಿ ನೀವು ಪರ್ಸನಲ್ ಡೀಟೇಲ್ಸ್ ಈ ಎಲ್ಲ ಡೀಟೇಲ್ಸ್ ಗಳನ್ನ ನೀವು ಇಲ್ಲಿ ಫಿಲ್ ಮಾಡ್ಬೇಕಾಗತ್ತೆ. ಆಧಾರ್ ನಂಬರ್ ಕೊಡ್ಬೇಕಾಗತ್ತೆ, ಮತ್ತೆ ಇಮೇಲ್ ID ಕೊಡ್ಬೇಕಾಗತ್ತೆ. ಇಮೇಲ್ ID ನೀವು ಇಲ್ಲಿ ಸ್ಟಾರ್ ಮಾರ್ಕ್ ಇಲ್ಲ ಕೊಟ್ರೆ ಕೊಡ್ಬೋದು, ಬಿಟ್ರೆ ಬಿಡುವುದು. ಮೊಬೈಲ್ ನಂಬರ್, ಇಲ್ಲಿ ಜೆಂಡರ್ ಏನಂತ ಸೆಲೆಕ್ಟ್ ಮಾಡ್ಬೇಕಾಗತ್ತೆ. ಅಡ್ರೆಸ್ ಡೀಟೇಲ್ಸ್ ಅನ್ನು ಸಹ ನೀವು ಇದರಲ್ಲಿ ಕೊಡ್ಬೇಕಾಗತ್ತೆ. ನೀವು ಇಲ್ಲಿ ಅಡ್ರೆಸ್ ಡೀಟೇಲ್ಸ್ ಇದೆ ನೋಡಿ, ಎಲ್ಲ ಕೊಟ್ಬಿಟ್ಟು whether member beneficiary NPC, PSC, P Aadhaar beneficiary ಆಗಿದ್ರೆ ನೀವು ಇಲ್ಲಿ ಎಸ್ ಅಂತ ಕೊಡ್ಬೋದು, ಇಲ್ಲ ನೋ ಅಂತ ಕೊಡ್ಬೋದು. ಯಾವ್ದಾದ್ರು ಇನ್ಕಮ್ ಟ್ಯಾಕ್ಸ್ ಪೇಯರ್ ಆಗಿದ್ರೆ ನೀವು ಎಸ್ ಅಂತ ಕೊಡ್ಬೋದು, ಇಲ್ಲ ನೋ ಅಂತ ಕೊಡ್ಬೋದು. ಇಲ್ಲಿ ಟಿಕ್ ಮಾರ್ಕ್ ಮಾಡ್ಕೋಬೇಕಾಗತ್ತೆ ಇಲ್ಲಿ. ಆಮೇಲೆ ಸಬ್ಮಿಟ್ ಅಂತ ನೀವು ಇಲ್ಲಿ ಕೊಡ್ಬೇಕಾಗತ್ತೆ ಈ ಆಪ್ಷನ್ ಅಲ್ಲಿ, ಫಸ್ಟ್ ಪೇಜ್ ಅಲ್ಲಿ. ಸೆಕೆಂಡ್ ಪೇಜ್ ಅಲ್ಲಿ ಬಂದಾಗ ನಿಮ್ಗೆ ಇಲ್ಲಿ ಬ್ಯಾಂಕ್ ಡೀಟೇಲ್ಸ್ ಅನ್ನ ಕೇಳುತ್ತೆ ನಿಮ್ಗೆ. ಇಲ್ಲಿ ಈ ಫಸ್ಟ್ ಪೇಜ್ ಅನ್ನು ನೀವು ಓಪನ್ ಮಾಡಿದ ತಕ್ಷಣ ನಿಮ್ಗೆ ಸೆಕೆಂಡ್ ಅಲ್ಲಿ ಬ್ಯಾಂಕ್ ಪೇಜ್ ಓಪನ್ ಆಗುತ್ತೆ. ಆಮೇಲೆ ಡೌನ್ಲೋಡ್ ಫಾರ್ಮ್ ಇಲ್ಲಿ ನಿಮ್ಗೆ ಸಿಗುತ್ತೆ, ಡೌನ್ಲೋಡ್ ಮಾಡ್ಕೋಬಹುದು. ಅಪ್ಲೋಡ್ ಫಾರ್ಮ್ ನೀವು ಫಿಲ್ ಮಾಡಿ ಮತ್ತೆ ನೀವು ಅಪ್ಲೋಡ್ ಮಾಡ್ಬೇಕಾಗತ್ತೆ. ಇಲ್ಲಿ ಪೇಮೆಂಟ್ ಆಪ್ಷನ್, ಇಲ್ಲಿ ಡೌನ್ಲೋಡ್ ಕಾರ್ಡು. ಈ ತರವಾಗಿ ನೀವು ಇಲ್ಲಿ ಅಪ್ಲಿಕೇಶನ್ ನ ನೀವು ಇಲ್ಲಿ ಹಾಕ್ಬೋದು. ಈ ಪೇಜ್ ಅಲ್ಲಿ ನೀವು ಅಪ್ಲಿಕೇಶನ್ ಹಾಕ್ಬೋದು. ಲಾಸ್ಟ್ ಇದೆಲ್ಲ ಫಾರ್ಮ್ಗಳು ಫಿಲ್ ಮಾಡಿದ್ಮೇಲೆ ನಿಮ್ಗೆ ಒಂದು ಅಕ್ನಾಲಜ್ಮೆಂಟ್ ನಂಬರ್ ಬರುತ್ತೆ, ಅದನ್ನ ನೀವು ಇಲ್ಲಿ ಸೇವ್ ಮಾಡಿ ಇಟ್ಕೋಬೇಕಾಗಿ ಆಗುತ್ತೆ ಸ್ನೇಹಿತರೆ. ಈ ತರವಾಗಿ ನೀವು ಪ್ರಧಾನ ಮಂತ್ರಿ pmkisansammannidhiyojanaಗೆ ನೀವು ಅಪ್ಲಿಕೇಶನ್ ನೀವು ಈಸಿಯಾಗಿ ನೀವೇ ಸೆಲ್ಫ್ ಆಗಿ ನೀವೇ ಹಾಕೋಬಹುದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮಗೆ ಸಿಗ್ತೇನೆ. Thank you for watching this video. Thank you.